ಸರ್, ತಾವು ನಾಗಮಂಗಲ ಕ್ಷೇತ್ರದ ಪ್ರಭಾವಿ ಬಿ ಜೆ ಪಿ ಮುಖಂಡರು ಕೂಡ ಆಗಿದ್ದೀರಾ ಮತ್ತು ಖ್ಯಾತ ವಕೀಲರಾಗಿದ್ದೀರಾ. ಹಾಸನದ ಸಂಸದ ಪ ಪ್ರಜ್ವಲ್ ರೇವಣ್ಣ ಅವ್ರದ ಈ ರಾಸಲೀಲೆ ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಪೆನ್ ಡ್ರೈವ್ ವಿಚಾರ ಕೇಳ್ತಿದ್ದೀರಾ?
ಹೌದು.
ನೋಡಿ, ಈ ಈ ಪ್ರಜ್ವಲ್ ರೇವಣ್ಣವರ ಈ ಏನು ಪೆನ್ ಡ್ರೈವ್ ಪ್ರಕರಣ ಏನಿದೆ, ಈ ವಿಚಾರದಲ್ಲಿ ಮಹಿಳೆಯರ ವಿಚಾರ, ಮಹಿಳೆಯರಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರೋದ್ರಿಂದ ಇದು ಗಂಭೀರವಾದ ವಿಚಾರ. ಅದು ಸಂಬಂಧಪಟ್ಟಂತೆ ಈಗ ಪ್ರಕರಣ ದಾಖಲಾಗಿದೆ, ಎಸ್ I T ಮಾಡಿದರೆ ತನಿಖೆ ನಡೀತಾ ಇದೆ. ಅದು ಏನೋ ಒಂದು ತಪ್ಪಾಗಿದ್ದರೆ ಶಿಕ್ಷೆ ಆಗ್ತದೆ, ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ನಿರಪರಾಧಿ ಪ್ರೂವ್ ಆಗ್ತದೆ, ಅದು ಕಾನೂನು ನೋಡ್ಕೊಳ್ಳುತ್ತೆ. ಆದರೆ ಈ ಒಂದು ಪೆನ್ ಡ್ರೈವ್ ವಿಚಾರ ಇದೆಯಲ್ಲ, ಈ ಪೆನ್ ಡ್ರೈವ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೋದೇನಂತ ಹೇಳಿದ್ರೆ, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಮೈತ್ರಿಯನ್ನು ಕಿತ್ತಾಕಬೇಕು ಅನ್ನೋ ಒಂದು ದುರುದ್ದೇಶದಿಂದ ಈ ಒಂದು ಪ್ರಕರಣವನ್ನು ತಂದಿರೋದು ಕಾಂಗ್ರೆಸ್ನವರು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನವ್ರಿಗೆ ಈ ಮೈತ್ರಿಯಿಂದ ಹಿನ್ನಡೆ ಆಗುತ್ತೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಜೊತೆಗೆ ಈ ಚುನಾವಣೆ ಏನು, ಈ ಲೋಕಸಭೆ ಚುನಾವಣೆ ಏನು ನಡೀತು ಮೊನ್ನೆ ಇಪ್ಪತ್ತಾರಕ್ಕೆ ಮತ್ತು ಈ ನಿನ್ನೆ ಇಪ್ಪ ಏಳನೇ ತಾರೀಕು ನಡೀತು. ಈ ಚುನಾವಣೆಯಲ್ಲಿ ಅವರ ಗ್ಯಾರಂಟಿಗಳು ಯಾವುದು ಕೆಲಸ ಮಾಡಲ್ಲ ಅಂತ ಗೊತ್ತ ಗೊತ್ತಿತ್ತು ಅವ್ರಿಗೆ. ಆ ಒಂದು ದೃಷ್ಟಿಯಿಂದ ಏನಾದರೂ ಮಾಡಿ, ಬೇರೆ ಏನು ದಾರಿ ಇಲ್ಲ ಅವ್ರಿಗೆ. ಅವ್ರ ಸರ್ಕಾರ ಏನೂ ಮಾಡಿಲ್ಲ, ಜನ ಒಪ್ಕೊಳ್ಳೋಂಥ ಯಾವುದೂ ಕೆಲಸವನ್ನು ಮಾಡಿಲ್ಲ, ಗ್ಯಾರಂಟಿಗಳು ಕೂಡ ಅಷ್ಟೊಂದು ಅವ್ರಿಗೆ ಫಲವನ್ನು ಕೊಟ್ಟಿಲ್ಲ. ಯಾಕೆಂದರೆ ಅವರು ಟೆಕ್ನಿಕಲ್ ಟೆಕ್ನಿಕಲ್ಲಾಗಿ ಏನೋ ಒಂದು ಚುನಾವಣೆ ಗೆಲ್ಲಬೇಕು ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರ ನಡೆದಂಥ ಅಸೆಂಬ್ಲಿ ಚುನಾವಣೆಯಲ್ಲಿ ಟೆಕ್ ಟೆಕ್ನಿಕ್ ಮಾಡಿ ಒಂದು ಬೋಗಸ್ಸು ಗ್ಯಾರಂಟಿಗಳನ್ನ ಕೊಟ್ಟು ನಾವು ಗೆದ್ಕೊಂಬಂದ್ವಿ ಅಂತ ಅವರೇ ಅವರ ಪ್ರಭಾವಿ ಮುಖಂಡರುಗಳು ಹೇಳಿದ್ದಾರೆ. ಚುನಾವಣೆ ಗೆಲ್ಲೋದಕ್ಕೋಸ್ಕರ ನಾವು ಎಲ್ಲ ಟೆಕ್ನಿಕ್ ಮಾಡಬೇಕಾಯ್ತು ಅಂತ ಒಪ್ಕೊಂಡಿದ್ದಾರೆ. ಹಂಗಾಗಿ ಆ ಟೆಕ್ನಿಕ್ ಟೆಕ್ನಿಕ್ಕಾಗಿ ಉಳ್ಕೊಂಡ್ಬಿಡ್ತು, ಅದು ಫಲಪ್ರದ ಆಗಲಿಲ್ಲ. ಆ ಒಂದು ದೃಷ್ಟಿಯಲ್ಲಿ ಈ ಎಂ ಪಿ ಚುನಾವಣೆಯಲ್ಲಿ ಸ್ಥಾನಗಳನ್ನ ಗೆಲ್ಲಬೇಕು ಅಂತ ಹೇಳಿದ್ರೆ ಅವ್ರದ್ದು ಗ್ಯಾರಂಟಿಗಳು ಕೆಲಸ ಮಾಡಲ್ಲ ಅಂತ ಪ್ರೂವ್ ಆದಮೇಲೆ, ಅವ್ರಿಗೆ ಗೊತ್ತಾದ್ಮೇಲೆ ಯಾವುದೋ ಒಂದು ಹಳೇ ಕತೆ, ಮುಗ್ದೋಗಿರೋ ಕತೆನ ಅಥವಾ ಒಂದು ಪ್ರಕರಣನೇ ಪ್ರಕರಣ ಅದೊಂದು ಯಾರು ದೂರು ಕೊಟ್ಟಿರಲಿಲ್ಲ, ಮತ್ತೊಂದಲ್ಲಿ ಏನೂ ಇಲ್ಲ. ಆ ಸಿ ಏನು ಪೆನ್ ಡ್ರೈವ್ ವಿಚಾರವನ್ನು ತಗೊಂಬಂದು ಒಂದು ಲಕ್ಷ ಒಂದು ಲಕ್ಷ ಪೆನ್ ಡ್ರೈವನ್ನು ಅವರು ಮಾಡಿಸಿ ಹಂಚ್ತಾರೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೆ ಮಾಡಿಸ್ತಾರೆ ಇವರು? ಪೆನ್ ಡ್ರೈವ್ ಹಂಚಿ ಆ ಪೆನ್ ಡ್ರೈವ್ ಲೀಕೇಜ್ ಆದಮೇಲೆ ಆ ಕಂಪ್ಲೇಂಟ್ ಕೊಡಲಿಕ್ಕೆ ಸಂತ್ರಸ್ತರು ಬರ್ತಾರೆ ಅಂತ ಹೇಳಿದ್ರೆ ಏನು ಅರ್ಥ ಇರೋದು? ಅರ್ಥ ಏನು?
ಈಗ ನೀವು ಹೇಳ್ತಾ ಇರೋದು ಇವರ ಗ್ಯಾರಂಟಿ, ಕಾಂಗ್ರೆಸ್ನ ಗ್ಯಾರಂಟಿಗಳು ವರ್ಕ್ ಆಗಲ್ಲ ಅಂದಿದ್ದಕ್ಕೆ ಇದನ್ನ ರಾಜಕೀಯ ಅಂತ ಪಿತೂರಿ ಮಾಡಿದ್ದಾರೆ ಅಂತನಾ?
ಅಬ್ಸಲ್ಯೂಟ್ಲಿ ಹೌದು. ಅವರ ಏನು ಕಾಂಗ್ರೆಸ್ನವ್ರಿಗೆ ಎಂ ಪಿ ಚುನಾವಣೆಯಲ್ಲಿ ಜನಗಳ ಹತ್ರ ಹೋಗಿ ಮತ ಕೇಳೋಕ್ಕೆ ಮುಖ ಇಲ್ಲ ಅವ್ರಿಗೆ. ಆ ಒಂದು ದೃಷ್ಟಿಯಿಂದ ಮೈ ಜೆ ಡಿ ಎಸ್ಸು ಮತ್ತು ಬಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.